ಏನು ಸನ್ಮಾನ್ಯ ಉಸ್ತುವಾರಿ ಸಚಿವರ ಒಂದು ಪ್ರಭಾವದಿಂದ ನಮ್ಮ ಸಮಾಜದ ಮುಖಂಡರಾದಂಥ ಮತ್ತು ರಾಜ್ಯ ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂಥ ಶ್ರೀ ಎನ್ ರವಿಕುಮಾರ್ ಅವರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿರುವುದನ್ನು ಸಮುದಾಯ ಬಲವಾಗಿ ಖಂಡಿಸ್ತದೆ ಮತ್ತು ಕೂಡಲೇ ಅದನ್ನು ರದ್ದುಪಡಿಸುವಂತೆ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ ಏನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಲಬುರಗಿ ಚಲೋ ಕಾರ್ಯಕ್ರಮ 24ನೇ ತಾರೀಕಿನ ದಿವಸ ಆಯಿತು. ಆ ಒಂದು ಸಭೆಯಲ್ಲಿ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರು ಮಾತನಾಡುವಾಗ ಎಲ್ಲಿಯೂ ಕೂಡ ಅವರು ಜಾತಿ ನಿಂದನೆಯ ಉಲ್ಲೇಖ ಎಲ್ಲಿ ಮಾಡಿಲ್ಲ, ಪ್ರಸ್ತಾವನೆ ಎಲ್ಲಿ ಮಾಡಿಲ್ಲ. ಆದರೆ ಇವತ್ತಿನ ದಿವಸ ಒಬ್ಬ ವಿರೋಧ ಪಕ್ಷವಾಗಿ ಸರ್ಕಾರದ ಟೀಕೆ ಟಿಪ್ಪಣಿಗಳನ್ನು ಮತ್ತು ಜಿಲ್ಲೆಯಲ್ಲಿ ನಡೀತಿರುವಂಥ ಅಕ್ರಮ ಪ್ರಕರಣಗಳನ್ನು ಮತ್ತು ಈ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಿರುವಂಥ ಸರ್ವಾಧಿಕಾರ ಧೋರಣೆಯನ್ನು ಒಂದು ಖಂಡಿಸುವ ಒಂದು ಪ್ರಸ್ತಾವನೆ ಅವರು ಮಾಡಿದರು. ಅದಕ್ಕೆ ಪೂರಕ ಎಂಬಂತೆ ಇವತ್ತಿನ ದಿವಸ ಅವ್ರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕುವ ಮುಖಾಂತರ ಇವತ್ತಿನ ದಿವಸ ಯಾವ ಮಟ್ಟಿಗೆ ಇವತ್ತು ಕಲಬುರಗಿಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅನ್ನೋದಂಥ ಅರ್ಥ ಆಗ್ತದೆ. ಆದ್ದರಿಂದ ಈ ವಿಷಯವನ್ನು ನಮ್ಮ ಜಿಲ್ಲಾ ಕೂಲಿ ಕಬ್ಬಲಿಗ ಮತ್ತು ತಳವಾರ ಸಮುದಾಯಗಳು ಒಂದು ಸಮನ್ವಯ ಸಮಿತಿಯ ಮುಖಂಡರೆಲ್ಲ ಸೇರಿಕೊಂಡು ನಿನ್ನೆ ಐವನ್ ಶಾಹಿಯಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಿ ಇದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಈ ನಮ್ಮ ಸಮಾಜದ ಮೇಲೆ ಸರಣಿ ಒಂದು ಅತ್ಯಾಚಾರಗಳು, ಪ್ರಚೋದಿತ ಆತ್ಮಹತ್ಯೆಗಳು, ಸರಣಿ ಕೊಲೆ ಪ್ರಕರಣಗಳು ಇವತ್ತು ಪದೇ ಪದೇ ಆಗ್ತಾ ಇವೆ. ಇದಕ್ಕೆಲ್ಲ ಇವತ್ತಿನ ದಿವಸ ನೇರವಾಗಿ ಸಮಾಜವನ್ನು ಹತ್ತಿಕ್ಕುವಂಥ ಕೆಲಸ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಏನು ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು 4ನೇ ತಾರೀಕಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಗೃಹ ಮಂತ್ರಿಗಳಿಗೆ ಇವತ್ತ ನಿಯೋಗ ಹೋಗಿ ಮನವಿ ಕೊಡುವ ಮುಖಾಂತರ ಈ ಒಂದು ಸಮುದಾಯಗಳಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಬೇಕೆನ್ನುವಂಥ ಚರ್ಚೆಯೂ ಕೂಡ ನಿನ್ನೆ ಆಯಿತು. ಅದರ ಜೊತೆಯಾಗಿ ಈ ರೀತಿಯಾಗಿ ಸುಳ್ಳು ಅಟ್ರಾಸಿಟಿಯನ್ನು ಹಾಕುವ ಮುಖಾಂತರ ಒಬ್ಬ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಇಡೀ ರಾಜ್ಯದಲ್ಲಿಯೇ ಇವತ್ತಿನ ದಿವಸ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಪರವಾಗಿ, ಶೋಷಿತರ ಪರವಾಗಿ ಇವತ್ತು ಧ್ವನಿಯನ್ನು ಎತ್ತುವ ಮೂಲಕ ಆ ಒಂದು ಸಮುದಾಯಗಳಿಗೆ ನ್ಯಾಯ ಕೊಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರುವಂಥ ಸಮಾಜದ ಮುಖಂಡರಾದಂಥ ರವಿಕುಮಾರ್ ಅವರು ತಮ್ಮ ಸನ್ಯಾಸತ್ವ ಮುಖಾಂತರ ಈ ಸಮಾಜಕ್ಕೆ, ನಾಗರಿಕ ಸಮಾಜಕ್ಕೆ ಮತ್ತು ಈ ದೇಶಕ್ಕೆ ಒಂದು ಸೇವೆ ಮಾಡುವ ಮೂಲಕ ಇವತ್ತಿನ ದಿವಸ ಅವರು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಏಳಿಗೆಯನ್ನು ಸಹಿಸದೆ ಅವರಿಗೆ ಒಂದು ಕಪ್ಪು ಪಟ್ಟಿ ಇಲ್ಲಿ ಕಪ್ಪು ಚುಕ್ಕಿಯನ್ನು ಮಾಡುವ ನಿಟ್ಟಿನಲ್ಲಿ ಅವರಿಗೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿದ್ರಿಂದ ಪ್ರತಿ ತಾಲೂಕಲ್ಲಿ ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡಿ ಇದನ್ನು ಖಂಡಿಸಿ ಅದು ರದ್ದುಗೊಳಿಸುವಂತೆ ಮೊನ್ನೆ ತಹಸೀಲ್ದಾರ್ಗೆ ಮತ್ತು ಮನವಿಯನ್ನು ಸಲ್ಲಿಸಲು ನಮ್ಮೆಲ್ಲ ತಾಲೂಕು ಮುಖಂಡರುಗಳು ಕೂಡ ನಾವು ಸೂಚನೆಯನ್ನು ನೀಡಲಾಗಿದೆ. ಆದ್ದರಿಂದ ತಮಗೆಲ್ಲ ಗೊತ್ತಿರುವಂತೆ ಕಲಬುರಗಿ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದು ತಮಗೆಲ್ಲ ಅರ್ಥ ಆಗ್ತಾ ಇದೆ. ಇವತ್ತಿನ ದಿವಸ ಮೊನ್ನೆ ಒಂದು 4-5 ದಿವಸಗಳ ಹಿಂದೆ ಅಲ್ಲ, ಡೇಟ್ ಚಿತ್ತಾಪುರ ತಾಲೂಕಿನ ಏನು ಮುತ್ಗಾ ಗ್ರಾಮದಲ್ಲಿ ಯಾವ ರೀತಿಯಾಗಿ ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಚಿತ್ತಾಪುರ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಶಿವರಾಜ್ ಎನ್ನುವಂಥ ಒಬ್ಬ ಈ ಅಕ್ರಮ ಮರಳುಗಾರಿಕೆ ಚಟುವಟಿಕೆಯಲ್ಲಿ ಹೋರಾಟ ಮಾಡ್ತಾನೆ ಅನ್ನುವಂಥ ನೆಪವನ್ನು ಉಟ್ಕೊಂಡು ಅಲ್ಲಿರುವಂಥ ತಹಶೀಲ್ದಾರ್ ಅವರು ಲಿಮಿಟ್ ಬರಲ್ಲ, ಅದು ಮುತ್ಗಾ ಗ್ರಾಮ ಶಾಬಾದ್ ಲಿಮಿಟ್ ಬರ್ತದೆ. ಅವ ಏನು ಮಾಡ್ಯಾನ, ಟ್ರ್ಯಾಕ್ಟರ್ ಇಂಜಿನ ತೊಳ್ಲಿಕ್ಕೆ ಹೋಗ್ಯಾನ. ತೊಳ್ಲಿಕ್ಕೆ ಹೋದ್ರೆ ಆ ಎಂಜಿನ್ ಆ ತಹಶೀಲ್ದಾರ್ ಬಡಗಿ ತೊಗೊಂಡು ಬಂದು ಎಲ್ಲ ಅವ್ರಿಗೆ ಹೊಡೆಯೋದು ಬಡಿಯೋದು ಮಾಡೋ ಮುಖಾಂತರ ಆ ಟ್ರ್ಯಾಕ್ಟರ್ ತೊಗೊಂಡು ಹೋಗಿ ಅದು ತನ್ನ ಚಿತ್ತಾಪುರ ಲಿಮಿಟ್ ಕದ್ರಿಕಿದಾಗ ಆ ಟ್ರ್ಯಾಕ್ಟರ್ ಎಂಜಿನ್ ಇಟ್ಟು ಅವ್ರ ಮೇಲೆ ಕೇಸ್ ಮಾಡುವಂಥ ಪ್ರಯತ್ನ ಮಾಡ. ಅಂದ್ರೆ ಯಾವ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ಸುಳ್ಳು ಕೇಸ್ ಹಾಕಲಿಕ್ಕೆ ಏನು ಉದಾಹರಣೆ ಅನ್ನೋದಕ್ಕೆ ನಿಮ್ಗೆ ಉದಾಹರಣೆ ಹೇಳ್ತೀನಿ. ಅದು ಇಲ್ಲಿ ಕಾಪಿ ಬೇಕಾದ್ರೆ ಇಲ್ಲಿ ತಮ್ಗೆ ಕೊಡ್ತೀನಿ. 22/4/2025ರಂದು ಈ ರೀತಿಯಾದಂಥ ಒಂದು ದಬ್ಬಾಳಿಕೆ ಅಂದರೆ ಯಾರು ಅವ್ರ ವಿರುದ್ಧ ದನಿ ಎತ್ತರ ಅವ್ರ ಮೇಲೆ ಕೇಸ್ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾರು ಟೀಕಾನೆ ಮಾಡಬಾರ್ದ. ಏನು ಮಾಡಿದ್ದಾರೆ ಇವರು ನಮ್ಮ ರವಿಕುಮಾರ್ಜಿಯವರು? ಹೌದು, ಏನು ಫೆಬ್ರವರಿ 12ನೇ ತಾರೀಕಿನ ದಿವಸ ಜೇವರ್ಗಿ ಪುರಸಭೆ ಚುನಾವಣೆಯಲ್ಲಿ ನಮ್ಮ ASP ಅವರು ಇವತ್ತಿನ ದಿವಸ ಗುಂಡಾವರ್ತನೆಯನ್ನು ಮಾಡಿಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ ಮೇಲೆ ಕೇಸ್ ಇರಲಿ ಏನೇ ಇರಲಿ, ಆದ್ರೆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಕೂಡ ಮತದಾನ ಮಾಡುವಂಥ ಹಕ್ಕಿದೆ. ಆ ಮತದಾನ ಮಾಡುವ ಹಕ್ಕನ್ನು ಕಸಿದುಕೊಂಡು ಅವರು ಕಿಡ್ನಾಪ್ ಮಾಡಿದ್ರು, ಅದು ಖಂಡಿಸಬಾರ್ದ? ಅದೇ ಫೆಬ್ರವರಿ 17ನೇ ತಾರೀಕಿನ ದಿವಸ ಅದೇ ಘನತೆವೆತ್ತ ನ್ಯಾಯಾಲಯ ಅವ್ರಿಗೆ ಚೀಮಾರ್ ಹಾಕಿ ಸ್ಟೇ ಕೊಡ್ತು, ಅದು ಖಂಡಿಸಬಾರ್ದ? ಇವೆಲ್ಲ ಪ್ರಕರಣಗಳು ಇವತ್ತು ದಿವಸ ಪದೇ ಪದೇ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇವೆ ಅಂತ ನಾವು ಏನು ಇಲ್ಲಿರುವಂಥ ಅಕ್ರಮ ಮರಳುಗಾರಿಕೆ ಮತ್ತು ರೈತರ ಒಂದು ಪರಿಹಾರಕ್ಕೆ ಹೋಗಿ ಏನು ಏಪ್ರಿಲ್ 16ನೇ ತಾರೀಕಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಬಂದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅನುಮತಿಯನ್ನು ಪಡೆದು ಅವ್ರಿಗೆ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಬೇಕಾದ್ರೆ ನಮ್ಮೆಲ್ಲ ಇವತ್ತು ಪೊಲೀಸರು ಹಲ್ಲೆ ಮಾಡಿ ಇವತ್ತು ಪೊಲೀಸ್ ಸ್ಟೇಷನ್ದಾಗ ಒಯ್ದಿಟ್ರು. ಅದು ಯಾವ ನ್ಯಾಯ?
ಪೊಲೀಸ್ ಅಂದ್ರೆ ಮುಖ್ಯಮಂತ್ರಿಗಳ ಮನವಿ ಪತ್ರನೂ ಕೊಡಬಾರ್ದು. ಅಂದ್ರೆ ಅವ್ರ ವಿರುದ್ಧ ಯಾರಾದರೂ ಇವತ್ತು ಆರೋಪ ಮಾಡ್ತಾರಪ್ಪ ಅಂದ್ರೆ ತಡಿಬೇಕು, ಅವ್ರ ವಿರುದ್ಧ ಏನು ಮಾಡ್ತಾರಂದ್ರೆ ನಿಲ್ಲಿಸಬೇಕು. ಇಂಥವೆಲ್ಲ ಪ್ರಕರಣಗಳು ಇವತ್ತಿನ ದಿವಸ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತಿನ ದಿವಸ ಚಲವಾದಿ ನಾರಾಯಣ ಸ್ವಾಮಿ ಇವತ್ತಿನ ದಿವಸ ಅವ್ರು ಏನು ಸುದ್ದಿಗೋಷ್ಠಿಯಲ್ಲಿ ಅವ್ರು ಮಾತಾಡಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಸಂವಿಧಾನಿಕ ಹುದ್ದೆಯಲ್ಲಿದ್ದಂಥವ್ರು ಒಬ್ಬರಿಗೆ 5 ಗಂಟೆಗಳ ಕಾಲ ಒಂದು ದಿಗ್ಬಂಧನ ಹೇರಿಸೋದು ಯಾವ ನ್ಯಾಯ? ಅವರು ಒಬ್ಬರು ದಲಿತ ಸಮುದಾಯದವರು, ತಾವು ಒಬ್ಬರು ದಲಿತ ಸಮುದಾಯದವರು, ಅವರಿಗೆ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕಲ್ಲ. ಉಲ್ಟಾ ಅವ್ರ ಮೇಲೆ ಮಸಿ ಎರಚೋದು, ಅವ್ರ ಕಿಟಕಿ ಗ್ಲಾಸ್ಗಳು ಹೊಡೆಯೋದು, ಇದು ಯಾವ ರೀತಿಯಾದಂಥ ಒಂದು ಕಾನೂನು ಸುವ್ಯವಸ್ಥೆ ಇದೆ? ಅದೇ ಇವತ್ತಿನ ದಿವಸ ಅವತ್ತಿನ ದಿವಸ ನಮ್ಮ ಅಂಬಾರ ಅಷ್ಟಿಗೆ ಅವ್ರ ಮೇಲೆ ಹಲ್ಲೆ ಆಯಿತು, ದಬ್ಬಾಳಿಕೆ ಆಯಿತು, ಅದೆಲ್ಲ ವಿಡಿಯೋನು ಅದ. ಅದು ಇವತ್ತು ಅವರು ಅರ್ಜಿ ಕೊಟ್ಟರೆ ಇವತ್ತಿನ ತನಕ FIR ಆಗಿಲ್ಲ. ಚಲವಾದಿ ನಾರಾಯಣ ಸ್ವಾಮಿ ಅವರು ಒಬ್ಬ ಸಂವಿಧಾನದ ಒಬ್ಬ ಪ್ರಮುಖ ಹುದ್ದೆಯಲ್ಲಿದ್ದಂಥವ್ರು, ಅಂಥವ್ರು ಅವತ್ತು 22ನೇ ತಾರೀಕು ಹೌದು, ಅವರು ಕೂಡ ಒಂದು DG ಅವರಿಗೆ ಲೆಟರ್ ಕೊಟ್ಟರು. ಇಲ್ಲಿವರೆಗೆ ಅದು FIR ಆಗಿಲ್ಲ. ಯಾಕೆ FIR ಇಲ್ಲ? FIR ಮಾಡಬೇಕಲ್ಲ ಅದನ್ನು. ಮತ್ತು ನಮ್ಮ ಅಂಬಾರ ಅಷ್ಟಿಗೆ ಅವ್ರು ಕೊಟ್ಟರು, ಅದನ್ನು FIR ಮಾಡಬೇಕಲ್ಲ. ಮತ್ತು ಈ ರೀತಿಯಾಗಿ ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರೆ ಅಂತ ತಿಳ್ಕೊಂಡು ನಮ್ಮ ಶಿವರಾಜನವರು ಅವರು ಅರ್ಜಿ 22ನೇ ಅವರು ಅರ್ಜಿ ಕೊಟ್ಟರು ಹೋದ ತಿಂಗಳು. ಇಲ್ಲಿ ನಾನು ಟ್ಯಾಕ್ಟ್ರಿ ನಾ ಒಬ್ಬ ಎಂಜಿನ್ದಾಗ ಯಾರು ಉಸು ಕುಡಿತಾರೇನ್ರಿ ಹಿಂಗೆ ಎಂಥ ದುರ್ಭಾಗ್ಯ ಕೇಳಿದ್ರೆ ಎಲ್ಲರಿಗೂ ನೋವು ಬರ್ತದೆ. ಎಂಜಿನ್ದಾಗ ನೀವು ಉಸು ಕುಡಿತ ಹೇಳಿ ಅವನ ಮೇಲೆ ಕೇಸ್ ಮಾಡ್ತಾರಂದ್ರೆ ಒಬ್ಬ ತಹಶೀಲ್ದಾರ್ ಆಗಿ ಅವ್ರಿಗೆ ಆ್ಯಕ್ಚುಲಿ ಅವ್ರಿಗೆ ಅಷ್ಟು ಗೌರವ ಇತ್ತಪ್ಪ ಅಂದ್ರೆ ದಿನಾಲು ಅವ್ರು ಕಲಬುರಗಿಯಿಂದ ಚಿತ್ತಾಪುರಕ್ಕೆ ಹೋಗೋ ನೂರಾರು ಟಿಪ್ಪರ್ಗಳು ಹೋಗ್ತಾವ, ಹಿಡಿಬೇಕು ಅವ್ರಿಗೆ ಏನು ಇತ್ತಂದ್ರೆ ಆ ಟಿಪ್ಪರ್ಗಳು ಬಿಟ್ಟು ಟ್ರ್ಯಾಕ್ಟರ್ ಮಾಡಿ ಈ ರೀತಿಯಾಗಿ ಈ ಅಧಿಕಾರವನ್ನು ದುರ್ಬಳಕೆ ಮಾಡಿ ತಮ್ಮ ವಿರುದ್ಧ ಯಾರು ಧ್ವನಿ ಎತ್ತಾರ ಅವ್ರ ಧ್ವನಿಯನ್ನು ಅಡಗಿಸುವ ಸಲುವಾಗಿ ಇವತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರ ಮೇಲಾಗಲಿ, ಅಂಬಾರಿ ಅವರ ಮೇಲಾಗಲಿ, ಈ ಶಿವರಾಜ್ ಅವ್ರ ಮೇಲಾಗಲಿ ಮತ್ತು ಪುರಸಭೆ ಅಧಿಕಾರಿ ನಮ್ಮ ಸದಸ್ಯರುಗಳ ಮೇಲಾಗಲಿ, ಇವತ್ತು ನಮ್ಮ ಮೇಲಾಗಲಿ, ಅದೇ ರೀತಿಯಾಗಿ ಇವತ್ತಿನ ದಿವಸ ರವಿಕುಮಾರ್ ಅವರ ಮೇಲೆ. ಹೌದು, ನೀವು FIR copy ನೋಡಿರಿ, ನೀವು ತೆಗೆದ FIR ಕಾಪಿದಾಗ ದಯವಿಟ್ಟು ತಾವು ಮಾಧ್ಯಮದ ಬಂಧುಗಳು ಅಲ್ಲಿದ್ದರು, ಅಲ್ಲಿದ್ದಂಥ ಸಂದರ್ಭದಲ್ಲಿ ನೀವು ಯಾರಾದರೂ ಕೂಡ ಜಾತಿ ನಿಂದನೆ ಅವ್ರು ಪ್ರಸ್ತಾಪ ಮಾಡಿದ್ದು ನಮ್ಮ ಗಮನಕ್ಕೆ ಅದನ್ನು ಈ ಕುರಿತು ನಿನ್ನೆ ಕಮಿಷನರ್ ಕೇಳಿದ್ರೆ, ಇಲ್ರಿ ನಮ್ಗೆ ಅರ್ಥ ಆಗ್ತದ ರೀ, ಮಜಬೂರ್ ಅದ ರೀ. ಮಜಬೂರ್ ಇದ್ರೆ ಯಾಕೆ ಕೆಲಸ ಮಾಡ್ಬೇಕ್ರಿ ನೀವು? ಮಜಬೂರ್ ಇದ್ರೆ ಯಾಕೆ ಕೆಲಸ ಮಾಡಬೇಕು? ಅದಕ್ಕೆ ನಮ್ಮ ವಿನಂತಿ ಏನದಪ್ಪ ಅಂದ್ರೆ, ದಯವಿಟ್ಟು ನೀವು ಈ ರೀತಿಯಾಗಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ಒಂದು ಪ್ರತಿರೋಧವಾಗಿ ವಿರೋಧ ಪಕ್ಷ ಎಷ್ಟು ಜಾಗೃತವಾಗಿ ಇವತ್ತಿನ ದಿವಸ ಸರ್ಕಾರದ ಆಡಳಿತವನ್ನು ಟೀಕಾ ಮಾಡ್ತದ, ಒಂದು ವಿಮರ್ಶೆ ಮಾಡ್ತದ, ಅದು the beauty of democracy. ಅದು ಪಾಸಿಟಿವ್ ಆಗಿ ತಗೊಂಡು ಅದು ಅಲ್ಲಿ ನ್ಯೂನತೆಗಳನ್ನು ಸರಿಪಡಿಸಿ ಇವತ್ತಿನ ದಿವಸ ಆ ಒಂದು ಸುಧಾರಣೆ ಮಾಡುವಂಥ ಕೆಲಸ ಮಾಡಬೇಕು. ನಿಮ್ಮ ಅಕ್ರಮ ಹಗರಣ ಇವತ್ತು ಎಲ್ಲ ಹೊರಗೆ ಬಂದ ತಿಳ್ಕೊಂಡು 2,000 2,500 ಕೋಟಿ ರೂಪಾಯಿ ಇವತ್ತು ಅಕ್ರಮ ಮರಳುಗಾರಿಕೆ ಹೊರಗೆ ಬಂದ ತಿಳ್ಕೊಂಡು ಅದು ಮುಚ್ಚುವ ಸಲುವಾಗಿ ಯಾರ್ಯಾರು ಮಾತಾಡ್ತಾರೆ ಎಲ್ಲರೂ ಒಳಗೆ ಹಾಕೋದು ಇದು ಸಂವಿಧಾನ ಬಾಹಿರಲ್ಲ, ಇದು ಶೋಭೆ ತರಂಥದ್ದಲ್ಲ. ಆದ್ದರಿಂದ ಕೂಡಲೇ ಏನು ರವಿಕುಮಾರ್ ಅವರ ಮೇಲೆ ಮಾಡಿದಂಥ ಅಟ್ರಾಸಿಟಿ ಕೇಸನ್ನು ರದ್ದುಪಡಿಸಬೇಕು ಅಂಥೇಳಿ ಈ ನಮ್ಮ ಸಮನ್ವಯ ಸಮಿತಿ ವತಿಯಿಂದ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇನ್ನೊಂದು ವಿನಂತಿಯನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ಏನಾರ ಆದ್ರೆ ನೋವಾಗ್ಯದ ಅಂತೇಳಿ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ನಮ್ಮ ರವಿಕುಮಾರ್ ಜಿ. ನಿಮಗೆ ನಿಜವಾಗ್ಲೂ ಆ ಅಧಿಕಾರಿಗಳ ಮಟ್ಟ ಅಷ್ಟು ಅಭಿಮಾನ ಕಳ್ಕೊಳ್ಳಿತ್ತಪ್ಪ ಅದ ಅಂತೇಳಿ ನಾನು ಅನ್ಕೊಂಡಿಲ್ಲ, ಇವತ್ತೇ ಅನ್ಕೊಂಡಿನಿ. ವೇದಿಕೆ ಮೇಲೆ DC ಅವರು, ವೇದಿಕೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು DCಗೆ ಅಪಮಾನ ಮಾಡಿದ್ರಲ್ಲ, ಕೇಸ್ ಮಾಡಿದ್ರ? IAS IPS association ಎಲ್ಲಿ ಹೋಗಿತ್ತು? ಇವತ್ತು ನೆನಪದು IAS IPS ಅಧಿಕಾರಿಗಳಿಗೆ ನೆನಪ. ಒಬ್ಬ SPಗೆ ಇವತ್ತು ವೇದಿಕೆ ಮೇಲೆ ಮುಖ್ಯಮಂತ್ರಿಗಳು ಕೈ ಮಾಡ್ತಾರೆ, ಎಲ್ಲಿ ಹೋಗಿತ್ತು ನಿಮ್ಮದು? ಯಾಕೆ ಅವ್ರ ಮೇಲೆ ಕೇಸ್ ಮಾಡಲಿಲ್ಲ? ಮುಖ್ಯಮಂತ್ರಿ ಮೇಲೆ ಕೇಸ್ ಮಾಡ್ಬೇಕು, ತಪ್ಪಲ್ಲ. ಒಬ್ಬ IPS ಅಧಿಕಾರಿಗೆ SPಗೆ ವೇದಿಕೆ ಮೇಲೆ ಕೈ ಮಾಡೋದು ತಪ್ಪಲ್ಲ, ಕೇಸ್ ರಿಜಿಸ್ಟರ್ ಮಾಡ್ಬೇಕು, ಯಾರು ಮಾಡಬೇಡ ಅಂದ್ರೆ. ಆಮೇಲೆ ಇವರಿಗೆ DCಗೆ ಅಪಮಾನ ಮಾಡಿದ್ರಲ್ಲ, ಮಾಡಬೇಕಾಗಿತ್ತು. ಅವಾಗ ಯಾಕೆ IAS IPS ಈ ಅಸೋಸಿಯೇಷನ್ದವರು ಪ್ರಶ್ನೆ ಮಾಡಲಿಲ್ಲ? ನಮ್ಗೆ ಸ್ವಾಗತದ, ನೀವು ರಕ್ಷಣೆಗೆ ಇರಬೇಕು IAS IPS ಅಧಿಕಾರಿ.